ಅವ್ರ ಅಂಗಡಿ ಹೆಸರಿರೋದು ಮೈ ಟಾರ್ಪೋಲಿನ್. ಮೈ ಎಮ್ ವೈ ಅನ್ನೋದನ್ನ ಮುಚ್ಚಿಬಿಟ್ಟು ಟಾರ್ಪೋಲಿನ್ ಮೈಸೂರು ಅಂತ ಅಂಗಡಿ ಹೆಸರು ಡಿಸ್ಪ್ಲೇಗೆ ಹಾಕೊಂಡಿದ್ದಾರೆ. ಆ ಪ್ರದೀಪ್ ಸಿಂಗು ಅವ್ರ ಅಣ್ಣ ಇಬ್ಬರು ಸೇರಿ ನಮ್ಮ ಅಂಗಡಿ ಹುಡುಗನಿಗೆ ಹೊಡೆದಿದ್ದಾರೆ. ಕೊಲೆ ಬೆ ಕೊಲೆ ಬೆದರಿಕೆ ಹಾಕಿದ್ದಾನೆ.
ಹೋಗ್ತೀನಿ ಬಿಡಿ ಸರ್ ಅಂತಂದೆ. ಅದಕ್ಕೆ ಹೋಗ್ತೀನಿ ಬಿಡು ಅಂತೀಯಲ್ಲ, ಹೋಗ್ತೀನಿ ಬಿಡು ಅಂದ್ಬಿಟ್ಟು ಅಂತಿಲ್ಲ ಅಂದ್ಬಿಟ್ಟು ಒದ್ರು ಹೊಡೆದ್ರು, ಮಕ್ಕ ಮೇಲೆಲ್ಲ ಹೊಡೆದ್ರು.
ನನ್ನ ಹೆಸರು ವೀರಭದ್ರ, ನಾನು ಅಂಗಡಿ ಮಾಲೀಕ, Mysuru tarpaulins, eighty three Devaraja Urs road. ನಮ್ಮದು ಐವತ್ತೈದು ವರ್ಷದ ಹಳೆ ಅಂಗಡಿ. ಅಲ್ಲಿ ಎಂಬತ್ತೇಳು, ಶಾಪ್ ನಂಬರ್ ಎಂಬತ್ತೇಳು. ಅವ್ರ ಅಂಗಡಿ ಹೆಸರಿರೋದು ಮೈ ಟಾರ್ಪೋಲಿನ್. ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು ಮೈ ಟಾರ್ಪೋಲಿನ್ ಅಂತೇಳಿ. ಅವರು ಮೈನ ಮುಚ್ಕೊಂಬಿಟ್ಟು, ಮೈ ಎಮ್ ವೈ ಅನ್ನೋದನ್ನ ಮುಚ್ಚಿಬಿಟ್ಟು ಟಾರ್ಪೋಲಿನ್ ಮೈಸೂರು ಅಂತ ಅಂಗಡಿ ಹೆಸರು ಡಿಸ್ಪ್ಲೇಗೆ ಹಾಕ್ಕೊಂಡಿದ್ದಾರೆ. ಅಂಗಡಿ ಮುಂದೆ ಅವ್ರು ಕೂಗೋದು ಟಾರ್ಪೋಲಿನ್ ಮೈಸೂರು ಟಾರ್ಪೋಲಿನ್ ಬನ್ನಿ, ಹಳೆ ಅಂಗಡಿದು ಇದೇ ಬನ್ನಿ ಅಂತ ಕೂಗ್ತಾರೆ. ಕಸ್ಟಮರ್ನ ಕೈ ಹಿಡಿದು ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಅಡ್ವರ್ಟೈಸ್ಮೆಂಟು ಬೋರ್ಡ್, ವಾಕಿಂಗ್ ಬೋರ್ಡ್ ಇಟ್ಕೊಂಬಿಟ್ಟು ನಮ್ಮ ಅಂಗಡಿ ಹುಡುಗರು ಫುಟ್ಪಾತ್ ಬಸ್ ಸ್ಟ್ಯಾಂಡಿಂದ ಹಿಡಿದು Aras road, Sayyaji road display board ಇಟ್ಕೊಂಡು ಓಡಾಡ್ತಾರೆ. ನಮ್ಮ ಹುಡುಗರು ಅವ್ರ ಅಂಗಡಿ ಮುಂದೆ ಓಡಾಡೋದ್ರಿಂದ ನಮ್ಮ ಹುಡುಗರಿಗೆ ನಿನ್ನೆ ಮೊನ್ನೆ ಮೂರು ನಾಲ್ಕು ದಿವಸದಿಂದನೂ ಕರೆದು ಕರೆದು ನಮ್ಮ ಅಂಗಡಿ ಮುಂದೆ ಬೋರ್ಡ್ ಇಟ್ಕೊಂಡು ಓಡಾಡಬೇಡಿ, ಫುಟ್ಪಾತಲ್ಲಿ ಓಡಾಡಬೇಡಿ, ಇಲ್ಲ ಅಂದರೆ ಸರಿಯಾಗಿ ಹೊಡಿತೀನಿ ಅಂತ ಹೇಳ್ತಾಯಿದ್ರು. ಕೈಕಾಲು ಮುರಿತೀನಿ ಅಂತಲೂ ಹೆದರಿಕೆ ಹಾಕಿದ್ರು ಮೂರ್ನಾಲ್ಕು ಜನ ಹುಡುಗರಿಗೆ. ಆ ಥರ ಇವತ್ತು ಅಂಗಡಿ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಆ ಪ್ರದೀಪ್ ಸಿಂಗು ಅವ್ರ ಅಣ್ಣ ಇಬ್ಬರು ಸೇರಿ ನಮ್ಮ ಅಂಗಡಿ ಹುಡುಗನಿಗೆ ಹೊಡೆದಿದ್ದಾರೆ. ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟು ಇಲ್ಲಿ ಇನ್ನೊಂದು ಸರಿ ಈ ಕಡೆ ಬಂದರೆ ಅಂತಂದರೆ ನಿಮಗೇನಿಲ್ಲ, ಕೊಲೆ ಬೆ ಕೊಲೆ ಬೆದರಿಕೆ ಹಾಕಿದ್ದಾನೆ, ಕೊಂದಾಕ್ಬಿಡ್ತೇನೆ ಅಂತೇಳಿ.
ಈ ಬಗ್ಗೆ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಈಗ ಕಂಪ್ಲೇಂಟ್ ಕೊಡ್ತೇನೆ ಈಗ.
ಈಗ ಕೊಡ್ತಾ ಇದ್ದಾರೆ.
ಹಾಂ, ಕಸ್ಟಮರ್ಸ್ ಕೈ ಹಿಡಿದು ಕೈ ಹಿಡಿದು ಒಳಗಡೆ ಕರ್ಕೊಂತಾರೆ.
ಓಕೆ ಓಕೆ.
ಮೈಸೂರು ಟಾರ್ಪಲ್ಲಿ ಇದೇ ಬನ್ನಿ ಹಳೆ ಅಂಗಡಿ ಅಂತೇಳಿ. ಅದ್ರದ್ದೆಲ್ಲ ರಿಕಾರ್ಡ್ ಇದೆ ನಮ್ಮ ಹತ್ರ. ಕಾಳಿದಾಸ ರೋಡು, ಕುವೆಂಪು ನಗರು ಎಲ್ಲ ಅಂಗಡಿನೂ ನಮ್ಮದೇ, ಅದರದ್ದೇ ಅಂಗಡಿ ಅಂತೇಳಿ. ಕಸ್ಟಮರ್ ಕಡೆಯಿಂದ ಬರೋಂಥ ಆ ಬ್ರೋಚರ್ ಇಟ್ಕೊಂಬಂದರೆ ಅದನ್ನು ಕಿತ್ಕೊಂಡು ಹರಿದು ಹಾಕೋದು ಅಲ್ಲೆಲ್ಲ ಮಾಡ್ತಾರೆ.
ಅಷ್ಟಲ್ಲಿ ಒಬ್ಬ ತಾತ ಇದ್ದರು ಸರ್. ತಾತ ಅವರು ಪಾಂಪ್ಲೆಟ್ ಎಲ್ಲಿ ಪರ್ ಮೈಸೂರು ಟಾರ್ಪಲಿನ್ಸ್ ಇದೆ ಅಂತ ಕೇಳಿದ್ರು. ಅದಕ್ಕೆ ಅಂದ್ಬಿಟ್ಟು ಪಾಂಪ್ಲೆಟ್ ಕೊಟ್ಬಿಟ್ಟು ಲಾಸ್ಟ್ ಅಂಗಡಿ ಹೋಗಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಸರ್. ಅಲ್ಲೇ ಇದ್ವಿ, ಅಲ್ಲಿಂದ ಬರ್ತಿದ್ವಿ, ಅಲ್ಲಿ ಅಂಗಡಿಯಿಂದ ಲಾಸ್ಟಿಂದ ಈ ಕಡೆ ಬರ್ತಿದ್ವಿ, ನಡ್ಕೊಂಬರ್ತಿದ್ವಿ.
ಎಲ್ಲಿ?
ಆಮೇಲೆ ಅವರು ಈಗ ಕರ್ಕೊಂಬಂದು ಹೊಡೆದ್ರು. ಆ ಪಾಪ ಇದು ತಾತ ಇದ್ದರು ಅವರು. ತಾತ ಇದು ಕೊಡ್ತಿದ್ವಿ, ಪಾಂಪ್ಲೆಟ್ ಕೊಟ್ಟಿದ್ವಲ್ಲ, ಆ ಲಾಸ್ಟಲ್ಲಿ ಇರೋದು ಅಂಗಡಿ ಅಂತ ಹೇಳ್ದೆ ಅಷ್ಟೇ. ಆಮೇಲೆ ಕರೆದ್ಬಿಟ್ಟು ಆಮೇಲೆ ಹೊಡೆದ್ರು. ಅಂಗಡಿ ಹೆಸರು ಏಯ್ಟಿ ಸೆವೆನ್. ಆಮೇಲೆ ಮೈ ಮೈ ಟಾರ್ಪಲಿನ್ಸ್ ಅಂಗಡಿ ಹೆಸರು. ಅವ್ರು ಸೇರಿಕೊಂಡು ನೀವು ಇಲ್ಲೆಲ್ಲ ಹಂಚ್ಬೇಡಿ ಅದು ಇದು ಅಂತ ಸೇರ್ಕೊಂಬಂದ್ಬಿಟ್ಟು ಏನು ಹೋಗ್ತೀನಿ ಬಿಡಿ ಸರ್ ಅಂತಂದೆ. ಅದಕ್ಕೆ ಹೋಗ್ತೀನಿ ಬಿಡು ಅಂತೀಯಲ್ಲ, ಹೋಗ್ತೀನಿ ಬಿಡು ಅಂದ್ಬಿಟ್ಟು ಅಂತಿಲ್ಲ ಅಂದ್ಬಿಟ್ಟು ಒದ್ರು ಹೊಡೆದ್ರು, ಮಕ್ಕ ಮೇಲೆಲ್ಲ ಹೊಡೆದ್ರು. ಆಮೇಲೆ ನಾನು ಹೊಡ್ಯಕ್ಕೆ ಹೋಗಿದೆ, ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ದೊಡ್ಡವ್ರ ಮೇಲೆ ಕೈ ಹಾಕಿ ಕೈ ಹಾಕಿ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಪಾಂಪ್ಲೆಟ್ ಕೊಡ್ತಿದ್ದಕ್ಕೆ ಯಾಕೆ ಇಲ್ಲಿ ಪಾಂಪ್ಲೆಟ್ ಕೊಡ್ತಾ ಇದ್ದೀರಾ ಅನ್ನೋದು ಕೊಡ್ತಿದ್ದ?
ಹಾಂ, ಯಾಕ್ರಿ ಪಾಂಪ್ಲೆಟ್ ಕೊಡ್ತಿದ್ದೀರ ಅಂದ್ಬಿಟ್ಟು ಹೊಡೆದ್ರು. ನಿನ್ನೆ ಮೊನ್ನೆಲ್ಲ ಬೆದರಿಕೆ ಹಾಕೋರೆ, ಅಂಗಡಿ ಮುಂದೆ ಪಾಂಪ್ಲೆಟ್ ಹಂಚಿದ್ರೆ ಹೊಡಿತೀವಿ, ಓಡಾಡಿದ್ರೆ ಹೊಡಿತೀವಿ.